Yatindra Siddaramaiah ಪ್ರಚಾರದಿಂದ ರಂಗೇರಿದೆ mysuru ಲೋಕ ಅಖಾಡ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮತಬೇಟೆಗಿಳಿದಿದ್ದಾರೆ yatindra siddaramaiah. ಪ್ರತಿಷ್ಠೆಗೆ ತೆಗೆದುಕೊಂಡಿದ್ದಾರೆ siddaramaiah ಹಾಗೆ ಅವರ ಪುತ್ರ yatindra ಅವರು mysuru kodagu Lok Sabha ಕ್ಷೇತ್ರವನ್ನು. ಹಾಗಾಗಿ ಅಖಾಡಕ್ಕಿಳಿದಿದ್ದಾರೆ, ಮತಬೇಟೆ ನಡೆಸ್ತಾ ಇದ್ದಾರೆ. congress ಅಭ್ಯರ್ಥಿ m lakshman ಪರ yatindra siddaramaiah ಮತಯಾಚನೆ ಮಾಡಿದ್ದಾರೆ. ಶಾಸಕ ಜಿಟಿ ದೇವೇಗೌಡರ ಸ್ವಕ್ಷೇತ್ರ ಚಾಮುಂಡೇಶ್ವರಿಯಲ್ಲಿ ಸಿಎಂ ಪುತ್ರನ ಹವಾ ಜೋರಾಗಿದೆ. ಯಾಕೆಂದ್ರೆ ಈಗ ಸಹಜವಾಗಿಯೇ ಪ್ರತಿಷ್ಠೆಯ ಪ್ರಶ್ನೆ. ಮುಖ್ಯಮಂತ್ರಿಗಳೇ ಚಾಮುಂಡೇಶ್ವರಿ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿರುವುದು. 15 ವರ್ಷಗಳಲ್ಲಿ ಕ್ಷೇತ್ರದ ಶಾಸಕರ ಸಾಧನೆ ಶೂನ್ಯ ಅಂತ ವಾಗ್ದಾಳಿ ನಡೆಸಿದ್ದಾರೆ ಜಿಟಿ ದೇವೇಗೌಡ ವಿರುದ್ಧ. ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನಪರವಾಗಿದ್ದಾವೆ. mysuru kodagu ಜನರಿಗೆ congress ಮೇಲೆ ಒಲವಿದೆ, ನಾವು ಗೆದ್ದೇ ಗೆಲ್ತೀವಿ. TV5ಗೆ ಮೈಸೂರಿನಲ್ಲಿ yatindra siddaramaiah ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ತೆರಳಿ ಕರಪತ್ರ ಹಂಚಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ತಲುಪ್ತಾ ಇದ್ದಾರೆ. ಮಹಿಳೆಯರು, ವೃದ್ಧರು, ಯುವಕರು ಎಲ್ಲರಲ್ಲೂ ಹತ್ರ ಹೋಗ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಗ್ಯಾರಂಟಿ ದುಡ್ಡು ಬಂತಾ ನಿಮಗೆ, ಗ್ಯಾರಂಟಿ ಅನುಕೂಲ ಆಗಿದೆಯಾ, siddaramaiah ಸರ್ಕಾರ ಕಾರ್ಯವೈಖರಿ ಹೇಗಿದೆ, congress ಗೆ ಬೆಂಬಲ ಇದೆಯಾ ನಿಮ್ಮದು, ಲಕ್ಷ್ಮಣವ್ರನ್ನ ಗೆಲ್ಲಿಸಬೇಕು, ಈ ರೀತಿಯಾಗಿ ಜನರ ಹತ್ರ ಹೋಗಿ ಮತಯಾಚಿಸ್ತಾ ಇದ್ದಾರೆ. ಅಭೂತಪೂರ್ವವಾದಂಥ ಬೆಂಬಲ yatindra siddaramaiah ಅವರ ಪ್ರಚಾರ ಕಾರ್ಯಕ್ಕೆ ಸಿಗ್ತಾ ಇದೆ. ನಿರಂತರವಾಗಿ ಕ್ಷೇತ್ರದಾದ್ಯಂತ ಅಂದರೆ ಓವರಾಲ್ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಮಿಂಚಿನ ಸಂಚಾರವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಚಾಮುಂಡೇಶ್ವರಿ ಕ್ಷೇತ್ರ ಜಿಟಿ ದೇವೇಗೌಡರ ಭದ್ರಕೋಟೆ, ಅಲ್ಲೂ ಕೂಡ ಪ್ರತಿ ಗ್ರಾಮ ಗ್ರಾಮಗಳಿಗೆ ತೆರಳಿ ಜನರನ್ನ ಭೇಟಿ ಮಾಡಿ ಅವರ ಮಧ್ಯೆ ಬೆರೆತು ಅವರ ಕಷ್ಟ ಸುಖಗಳನ್ನು ಆಲಿಸಿ ಅವ್ರದ್ದೇನು ಸಮಸ್ಯೆ ಇದೆಯೋ ಕೇಳಿಕೊಂಡು ಅವ್ರಿಗೆ ಒಂದು ರೀತಿ ವಿಶ್ವಾಸ ತುಂಬುವಂಥ ಕೆಲಸ ಮಾಡ್ತಿದ್ದಾರೆ yatindra siddaramaiah. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಪುನೀತ್ yatindra siddaramaiah ಅವ್ರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಲೋಕಸಭಾ ಕ್ಷೇತ್ರ ಸಾಕಷ್ಟು ರಂಗೇರಿರ್ತಕ್ಕಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ವತಃ ಈ ಒಂದು ಕ್ಷೇತ್ರವನ್ನ ಗೆಲ್ಲಬೇಕು ಅಂತ ಹೇಳಿ ಸಾಕಷ್ಟು ಶ್ರಮವನ್ನ ಪಡ್ತಾ ಇರತಕ್ಕಂಥದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಮುಖ್ಯಮಂತ್ರಿಗಳ ಪರವಾಗಿ ಅವರ ಪುತ್ರ yatindra siddaramaiah ಕೂಡ ಈಗ ಮತಯಾಚನೆಯಲ್ಲಿ ತೊಡಗಿದ್ದಾರೆ. ತಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು ಅಂತ ಹೇಳಿ ಸಾಕಷ್ಟು ಕ್ಷೇತ್ರವನ್ನ ಸಂಚಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಈಗ ನನ್ನೊಟ್ಟಿಗೆ ಅವರಿದ್ದಾರೆ. ಸರ್, ಹೆಂಗಿದೆ ಸರ್ ನೀವು ಹೋಗ್ತಾ ಇರುವಂತಹ ಸ್ಥಳಗಳಲ್ಲಿ ಒಂದು ರೆಸ್ಪಾನ್ಸ್?
ಇವತ್ತು ನಾವು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೆಳಗಿಂದ 4 ಪಂಚಾಯಿತಿಗಳಲ್ಲಿ, ಪಂಚಾಯಿತಿ ಕೇಂದ್ರಗಳಲ್ಲಿ ಪ್ರಚಾರ ಮಾಡಿ ಬರ್ತಾ ಇದ್ದೀವಿ. ಸೊ ಜನ ಖುಷಿಯಾಗಿದ್ದಾರೆ, ಎಸ್ಪೆಷಲಿ ಮಹಿಳಾ ಮತದಾರರು. ನಮ್ಮ ಏನು ಗ್ಯಾರಂಟಿ ಯೋಜನೆಗಳು ಅವ್ರಿಗೆ ತಲುಪಿದೆ, ಅದರಿಂದ ಅವರು ಸಂತುಷ್ಟರಾಗಿದ್ದಾರೆ. ಸೊ ಹಾಗಾಗಿ ನಾವು ಅವ್ರ ಹತ್ರ ಮತ ಕೇಳಬೇಕಾದ್ರೆ ನಾವು ಹಿಂಗೆ ಯಾವುದೇ ಹಿಂಜರಿಕೆ ಇಲ್ಲ. ನೇರವಾಗಿ ಅವರು ಫಲಾನುಭವಿಗಳಾಗಿರೋದ್ರಿಂದ ಖಂಡಿತ ಈ ಬಾರಿ ನಮಗೆ ವೋಟ್ ಹಾಕ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಬಹಳ ವಿಶೇಷವಾಗಿ ಸಿದ್ದರಾಮಯ್ಯನವರು ಅಂದ ತಕ್ಷಣ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಕ್ಕಂಥದ್ದು. ಆ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ 4 ಯೋಜನೆಗಳು ಅವ್ರಿಗೆ ಪ್ರಮುಖವಾದಂಥದ್ದು. ಅದರ ಬಗ್ಗೆ ನೀವು ಅವ್ರಿಗೆ ಪ್ರಶ್ನೆ ಮಾಡುವಂತದ್ದು ಇರ್ಬೋದು ಅಥವಾ ತಲುಪ್ತಾ ಇದೆ ಅಂತದ್ದು ಇರ್ಬೋದು, ಆ ಥರದ್ದೆಲ್ಲ ಇದ್ದಾಗ ಯಾವ ತರ?
ಖಂಡಿತ ನಾನು ಲೋಕಸಭೆ ಕ್ಷೇತ್ರ, ಲೋಕಸಭಾ ಚುನಾವಣೆ ಗೊತ್ತಿದೆ, ನಾವು ಪ್ರತಿಯೊಂದು ಹಳ್ಳಿಗೂ ಹೋಗಿ ಪ್ರಚಾರ ಮಾಡೋಕ್ಕಾಗೋದಿಲ್ಲ. ಹೆಚ್ಚಿಗೆ ಅಂದರೆ ನಾವು ಪಂಚಾಯತಿ ಮಟ್ಟದಲ್ಲಿ ಪ್ರಚಾರ ಮಾಡ್ಬೋದು. ಹಾಗಾಗಿ ಒಂದೊಂದು ಪಂಚಾಯತಿಲಿ ಪ್ರಚಾರ ಮಾಡ್ತಿದ್ದೀವಿ. ಆದರೆ ಮನೆ ಮನೆಗಳು ಹೋಗಿ ನಮ್ಮ ಕಾರ್ಯಕರ್ತರು ಪ್ರಚಾರ ಮಾಡಬೇಕು. ಹಾಗಾಗಿ ಈ ಪ್ರಚಾರದಲ್ಲಿ ಮತದಾರರ ಜೊತೆಗೆ ನಮ್ಮ ಕಾರ್ಯಕರ್ತರನ್ನು ಕೂಡ ಹುರಿದುಂಬಿಸುವಂಥ ಕೆಲಸ ಮಾಡ್ತೀವಿ. ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಾರೆ. ನಾವು ಕೊಟ್ಟಂಥ ಕಾರ್ಯಕ್ರಮಗಳು congress ಸರ್ಕಾರದ ಸಾಧನೆಗಳು ಅಂತ ತಿಳಿಸ್ಕೊಡ್ತಾರೆ. ಮತ್ತೆ 10 ವರ್ಷಗಳಲ್ಲಿ ಮೋದಿ ಸರ್ಕಾರದಿಂದ ಆಗಿರುವಂತಹ ವೈಫಲ್ಯಗಳು ಮತ್ತೆ ಅವ್ರಿಗಿಂದ ದೇಶದಲ್ಲಿ ಆಗಿರುವಂಥ ಅನಾಹುತಗಳು ಅದ್ರ ಬಗ್ಗೆ ಖಂಡಿತ ತಿಳಿಸ್ಕೊಡ್ತಾರೆ.
ತಾವು ಇವತ್ತಿನಿಂದ ನಿಮ್ಮ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಇನ್ನು kodagu ಕೂಡ ಇದೆ, ಮೈಸೂರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರ ಮಾತ್ರ ಈಗ ಆರಂಭ ಆಗಿದೆ, ಎಲ್ಲ ಕ್ಷೇತ್ರಗಳಿಗೂ ವಿಸಿಟ್ ಮಾಡ್ತಾರೆ.
ಈಗ ಹೇಳಿದ ಹಾಗೆ ಲೋಕಸಭಾ ಚುನಾವಣೆ ಬಹಳ ದೊಡ್ಡ ಚುನಾವಣೆ ಇರುತ್ತೆ, ಎಲ್ಲ ಕಡೆ ಹೋಗೋಕ್ಕಾಗೋದಿಲ್ಲ. ನಾನು ಚಾಮುಂಡೇಶ್ವರಿ ಕ್ಷೇತ್ರ, ವರ್ಣಾ ಕ್ಷೇತ್ರ ಮತ್ತು mysuru kodagu ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನನ್ನ ಕರೀತಾರೆ ಅಲ್ಲೆಲ್ಲ ಹೋಗಿ ಬರ್ತೇನೆ. ಇರೋದು 20 ದಿವಸ ಪ್ರಚಾರ, ಅದರೊಳಗೆ ಮತ್ತೆ ಯುಗಾದಿ ಹಬ್ಬ ಬರುತ್ತೆ, ರಂಜಾನ್ ಹಬ್ಬ ಬರುತ್ತೆ. ಸೊ ಜೊತೆಗೆ ತಂದೆಯವರು ಕೂಡ ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕ ಸಭೆಗಳನ್ನು ಮಾಡ್ತಾರೆ. ಸೊ ಆ ದಿನಗಳನ್ನ ಕಳೆದು ಉಳಿದ ದಿವಸಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಎಲ್ಲೆಲ್ಲಿ ಕರೀತಾರೋ ಅಲ್ಲೆಲ್ಲ ಕಡೆ ಹೋಗಿ ಪ್ರಚಾರ ಮಾಡಬೇಕು.
Mysuru ಮತ್ತೆ ಚಾಮರಾಜನಗರನ ಎರಡನ್ನೂ ಗೆಲ್ಲಬೇಕು ಅಂತ ಹೇಳಿ ತಂದೆಯವರ ಒಂದು ಇಚ್ಛೆ ಇರತಕ್ಕಂಥದ್ದು. ತಮಗೇನಾದ್ರೂ ಜವಾಬ್ದಾರಿ ವಹಿಸಿದಾರಾ ಸರ್ ಈ ಎರಡು ಕ್ಷೇತ್ರಗಳ ಬಗ್ಗೆ ಪರ್ಟಿಕ್ಯುಲರ್ ಆಗಿ?
ಈಗ ತಂದೆಯವರಿಗೆ ಬರೀ mysuru ಮತ್ತು ಚಾಮರಾಜನಗರ ಮಾತ್ರ ಅಲ್ಲ, ಕರ್ನಾಟಕದ ಅಷ್ಟು 28 ಲೋಕಸಭಾ ಕ್ಷೇತ್ರಗಳಲ್ಲೂ ನಾವು ಕೆಲಸ ಮಾಡಬೇಕು. ಚುನಾವಣಾದಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಪರಿಶ್ರಮ ಪಟ್ಟು ಕೆಲಸ ಮಾಡಬೇಕು, ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತ ಹೇಳಿದ್ದಾರೆ. mysuru ಚಾಮರಾಜನಗರದಲ್ಲಿ ಹೇಗೆ ನಮ್ಮ ಎಲ್ಲ MLAಗಳು ಮತ್ತು ಮಾಜಿ ಶಾಸಕರಿಗೆ ಏನೇನು ಜವಾಬ್ದಾರಿ ಕೊಟ್ಟಿದ್ದಾರೋ ಅದೇ ರೀತಿ ನನಗೂ ಕೂಡ ಕೊಟ್ಟಿದ್ದಾರೆ. ಸೊ ಆ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಸರ್, ಯಾಕೆ ಈ ಪ್ರಶ್ನೆ ಅಂತ ಹೇಳಿದ್ರೆ, ಚಾಮುಂಡೇಶ್ವರಿ ಕ್ಷೇತ್ರದ ಪರ್ಟಿಕ್ಯುಲರ್ ಆಗಿ ಈ ಒಂದು ಕ್ಷೇತ್ರದ ವಿಚಾರವಾಗಿ ಇಲ್ಲಾಗಿರ್ತಕ್ಕಂಥ ಅಭಿವೃದ್ಧಿಯ ಬಗ್ಗೆ ಮುಖ್ಯಮಂತ್ರಿಗಳು ಮಾತನಾಡಿರುವಂಥದ್ದು, ಇಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿಗಳು ಮಾಡಿದ್ರೆ ಅದನ್ನ ನಾನು ಮಾಡಿದ್ದೀನಿ ಅಂತ ಹೇಳಿ, ಇದಕ್ಕೆ ಪ್ರತಿಯಾಗಿ ಇಲ್ಲಿನ ಶಾಸಕರು ಕೂಡ ತಿರುಗೇಟ್ ಕೊಡುವಂಥದ್ದು, ಅಂದ್ರೆ ನಾನ್ ಮಾಡಿರೋ ಅಷ್ಟು ಅವ್ರು ಮಾಡಿಲ್ಲ ಅನ್ನೋ ಪ್ರಶ್ನೆಗಳನ್ನ ಹೇಳ್ತಾರೆ.
ಈಗ ತಂದೆಯವರು ಮುಖ್ಯಮಂತ್ರಿ ಆಗಿದ್ದಾಗ 2013ರಿಂದ 18 mysuru ಸಿಟಿಗೆ ಮತ್ತು mysuru ಗ್ರಾಮಾಂತರಕ್ಕೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿ ಬೇಕಾದ್ರೆ ಅವರ ಅಂಕಿಅಂಶ ತೆಗೆದುಕೊಳ್ಳಿ, ಅವಾಗ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಅತಿ ಹೆಚ್ಚು ಅನುದಾನ ಸಿಟಿಗೂ ಮತ್ತೆ ಗ್ರಾಮಾಂತರಕ್ಕೂ ಬಂದಿರೋದು ಅಂತ. ಚಾಮುಂಡೇಶ್ವರಿ ಕ್ಷೇತ್ರಗಳಲ್ಲೂ ದೊಡ್ಡ ದೊಡ್ಡ ಇರಿಗೇಷನ್ ಪ್ರಾಜೆಕ್ಟ್ ಇರ್ಬೋದು, ರಸ್ತೆಗಳಿರ್ಬೋದು, ಅದು ಕೂಡ siddaramaiah ಅವರು ಹಿಂದೆ ಮುಖ್ಯಮಂತ್ರಿಗಳ ಅವಧಿಯಿಂದಲೇ ಅನುದಾನ ಮಂಜೂರಾಗಿದ್ದು ಮತ್ತೆ ಅನುದಾನ ಬಿಡುಗಡೆ ಆಗಿರೋದು. ಸೊ ಹಾಗಾಗಿ ಅವ್ರೇನಾದ್ರೂ ಅವರೇ ಹೇಳ್ದಂಗೆ ಶ್ವೇತಪತ್ರ ಹೊರಡಿಸಿದ್ರೆ ನಿಜವಾಗ್ಲೂ ನಮ್ಮ ಸಾಧನೆಗಳು ಹೊರಗೆ ಬರುತ್ತೆ, ಅವ್ರ ವೈಫಲ್ಯಗಳು ಹೊರಗೆ ಬರುತ್ತೆ, ಅವರಿಗೆ ಮುಖಭಂಗ ಆಗುತ್ತೆ.
ಯಾಕಂದ್ರೆ ಮುಖ್ಯಮಂತ್ರಿಗಳು ಅಷ್ಟೆಲ್ಲ ಕೆಲಸ ಮಾಡಿರ್ತಕ್ಕಂಥದ್ದು ಕಣ್ಮುಂದೆ ಇರುವಂಥದ್ದು, ಅದಕ್ಕೆ ನಿಮ್ಮ ಅಭಿಮಾನಿಗಳು ಕೂಡ ಬಹಳಷ್ಟು ಜನ ಹೇಳ್ತಾರೆ. ಅಂತವ್ರನ್ನ ಮತ್ತೆ ಆಹ್ವಾನ ಕರೆಯುವಂಥದ್ದು, ಅಂದ್ರೆ ರಾಜೀನಾಮೆ ಕೊಟ್ಟು ಬನ್ನಿ ಅನ್ನೋ ಪ್ರಶ್ನೆ ಕೂಡ ಮಾಡ್ತಾರೆ.
ಹಾಗೆ ಅವರು ದೊಡ್ಡವ್ರನ್ನ ಟೀಕೆ ಮಾಡಿ ಅವ್ರು ಕೂಡ ದೊಡ್ಡವರಾಗಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಮತ್ತೆ ಅವ್ರು ಮಾಡ್ತಿರುವಂಥ ಆರೋಪಗಳಲ್ಲಿ ಯಾವ್ದ್ರೊಳಗೂ ಹುರುಳಿಲ್ಲ, ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ಆರೋಪ ಮಾಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿ.
ತಮ್ಮನ್ನು ಕೂಡ ಪ್ರಶ್ನೆ ಮಾಡ್ತಾರೆ ಸರ್, ಇಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾನ್ ಶಾಸಕ ಆಗಿದ್ರು ಕೂಡ ಇಲ್ಲಿ ಆಡಳಿತ ಅಂತಕ್ಕಂಥದ್ದು yatindra ಅವ್ರ ಕೈಲೇ ಇದೆ ಅನ್ನೋ ಮಾತು.
ಈಗ ಇಡೀ ರಾಜ್ಯದಲ್ಲಿ ಆಡಳಿತ ಅನ್ನೋದು ಸರ್ಕಾರದ ಕೈಲೇ ಇರುತ್ತೆ. ನಾನು ಯಾವುದು ಕ್ಷೇತ್ರದಲ್ಲೂ ಕೂಡ ಆ ರೀತಿ ಹಸ್ತಕ್ಷೇಪ ಮಾಡಿಲ್ಲ, ಮಾಡೋನು ಅಲ್ಲ. ಆದರೆ ಒಂದು ಇಷ್ಟು 2013ರಿಂದ ಅವ್ರು MLA ಆಗಿದ್ದಾರೆ, ಇಷ್ಟು ವರ್ಷಗಳ ರಾಜಕೀಯ ಅನುಭವ ಇದೆ, ಇಷ್ಟೆಲ್ಲ ಇದ್ರೂ ಕೂಡ ಯಾವುದೋ ಒಂದು ಬೇರೆ ಸರ್ಕಾರ, ಬೇರೆ ಪಕ್ಷ ಅಧಿಕಾರದಲ್ಲಿದ್ದ ಇರೋದ್ರಿಂದ ತಾವು ಕೆಲಸ ಮಾಡೋದಕ್ಕಾಗಲ್ಲ ಅಂತಂತಂದ್ರೆ ಇಷ್ಟು ವರ್ಷಗಳ ಅನುಭವ ಇದ್ದು ಕೂಡ ಇನ್ನೆಂಥ ದುರ್ಬಲ ಶಾಸಕ ಇರ್ಬೋದು ಅಂತ ಜನನೇ ತೀರ್ಮಾನ ಮಾಡೋದು.
ಸರ್, ಈ ಒಂದು ಕ್ಷೇತ್ರದಿಂದಲೇ ತಂದೆಯವರು ಮಾಡಿರತಕ್ಕಂಥ ಕೆಲಸ ಎಷ್ಟಿದೆ ಅನ್ನೋದನ್ನು ಕೂಡ ತಿಳಿಸಬಹುದು. ಜೊತೆಗೆ ಈ ಒಂದು ಮತಯಾಚನೆಯಲ್ಲೂ ಕೂಡ ಭಾಗಿಯಾಗಬಹುದು ಅನ್ನೋ ಒಂದು ಕಾರಣಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಮತಯಾಚನೆ ಶುರು ಮಾಡಿದ್ರ.
ಹಾಗೇನಿಲ್ಲ, ನಮ್ಮ ಕಾರ್ಯಕರ್ತರು ಮತ್ತೆ ನಾಯಕರುಗಳು ಹೇಗೆ ಶೆಡ್ಯೂಲ್ ಪ್ರಿಪೇರ್ ಮಾಡಿರ್ತಾರೆ ಆ ಥರ ಮಾಡಿರ್ತೀನಿ. ಇವತ್ತು ನಾಳೆ ನಾನು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಮತ್ತೆ 7, 8ನೇ ತಾರೀಕು ವರ್ಣಾ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ, 10ನೇ ತಾರೀಕು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಹೋಗ್ತಿದ್ದೀನಿ. ಅದಾದ್ಮೇಲೆ ತಂದೆಯವರು ಬರ್ತಾರೆ, 3 ಜಿಲ್ಲೆಗಳಲ್ಲೂ ಪ್ರವಾಸ ಮಾಡ್ತಾರೆ. ಅದಾದ್ಮೇಲೆ ಮತ್ತೆ ನಾನು mysuru, kodagu ಮತ್ತೆ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನಮ್ಮ ಶಾಸಕರು ಕರೀತಾರೆ ಅಲ್ಲೆಲ್ಲ ಹೋಗ್ತಾ ಇದ್ದೀನಿ.
ತಾವು ಕೂಡ ಚುನಾವಣೆಯನ್ನು ಎದುರಿಸಿದಿರಿ, ಒಂದ್ಸರಿ ಶಾಸಕರಾಗಿದ್ರಿ. ಸೊ ಈ ಒಂದು ಲೋಕಸಭಾ ಚುನಾವಣೆ ನೋಡಿದ್ರೆ ಪರ್ಟಿಕ್ಯುಲರ್ ಆಗಿ ಮೈಸೂರಲ್ಲಿ ಒಕ್ಕಲಿಗ ಸಮುದಾಯ, ಈ ಸಮುದಾಯದ ಮತಗಳನ್ನೇ ಪಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದಷ್ಟು congress ಇರ್ಬೋದು ಮತ್ತೆ ಬಿಜೆಪಿ ಮೈತ್ರಿ ಪಕ್ಷಗಳಿರ್ಬೋದು, ಎರಡೂ ಪಕ್ಷಗಳ ನಾಯಕರುಗಳು ಕಿತ್ತಾಡ್ತಿದ್ದಾರೆ ಅನ್ನೋ ಒಂದು ಚರ್ಚೆ ಇದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಈಗ ಎಲ್ಲ ಸಮುದಾಯದವ್ರ ಓಟ್ ಕೂಡ ಮುಖ್ಯ ಆಗುತ್ತೆ. ಯಾವುದೋ ಒಂದು ಸಮುದಾಯದಿಂದ ನಾವು ಓಟ್ ಪಡ್ಕೊಂಡ್ಬಿಡ್ತೀವಿ, ಗೆಲ್ಬಿಡ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲ ಸಮುದಾಯದವ್ರಿಗೂ ಓಟ್ ಬೇಕು. ಚಾಮುಂಡೇಶ್ವರಿ ನಮ್ಮ ಲೋಕಸಭಾ, mysuru ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗರ ಓಟು ಸುಮಾರು 4 ಲಕ್ಷ ಇದೆ. ಸೊ ಹಾಗಾಗಿ ಆ ಸಮುದಾಯದ ಓಟ್ಗಳನ್ನ ಗಿಟ್ಟಿಸ್ಕೊಳ್ಬೇಕು ಅಂತ ಎಲ್ಲ ಪಕ್ಷಗಳು ಕೂಡ ಪ್ರಯತ್ನ ಮಾಡ್ತಾರೆ. ಆದರೆ ಜಾತಿ ರಾಜಕಾರಣ ಯಾವತ್ತೂ ನಾವು congress ಪಕ್ಷ ಮಾಡಿಲ್ಲ. ಮತ್ತೆ mysuru ಲೋಕಸಭಾ ಕ್ಷೇತ್ರದ ಮತದಾರರು ಕೂಡ ಅಷ್ಟೇ ಪ್ರಜ್ಞಾವಂತರಾಗಿದ್ದಾರೆ. ಜಾತಿ ಆಧಾರದ ಮೇಲೆ ಮತ ಹಾಕೋದಿಲ್ಲ. ಯಾವ ಪಕ್ಷ ಹೇಗೆ ಕೆಲಸ ಮಾಡಿದೆ ಮತ್ತೆ ಎರಡೂ ಪಕ್ಷಗಳ ಟ್ರ್ಯಾಕ್ ರೆಕಾರ್ಡ್, ಸರ್ಕಾರ ಇದ್ದಾಗ ಏನ್ ಕೆಲಸ ಮಾಡಿದ್ದಾರೆ ಅದನ್ನು ನೋಡಿ ಜನ ಓಟ್ ಹಾಕ್ತಾರೆ. ನಾವು ಹೆಚ್ಚಿನ ಕೆಲಸ ಮಾಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ, ಹಾಗಾಗಿ ಎಲ್ಲ ಜನ ಕೂಡ ನಮ್ಗೆ ಓಟ್ ಹಾಕ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಸರ್, ಈಗ ನಿಮ್ಮ ಅಭ್ಯರ್ಥಿ ಇದೇ ಮೊದಲನೇ ಬಾರಿ ಲೋಕಸಭೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಭ್ಯರ್ಥಿ ಎಲ್ಲಾ ಮತದಾರರಿಗೂ ಕೂಡ ಪರಿಚಯ ಆಗಿದ್ದಾರೆ.
ಲಕ್ಷ್ಮಣ್ ಅವರು ಬಹಳ ವರ್ಷಗಳಿಂದ congress ಪಕ್ಷದಲ್ಲಿರೋರು, 2 ಬಾರಿ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಕೂಡ ನಿಂತಿದ್ದವರು, ಮತ್ತೆ ಇಷ್ಟು ಜನಪರ ಹೋರಾಟಗಳಲ್ಲಿ ತೊಡಗಿಕೊಂಡಿದ್ದರು. ಚಾಮಲಾಪುರದಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಘಟಕ ಬಂದಾಗ ಅದು ಅಲ್ಲಿಗೆ ಬರಬಾರ್ದು ಅಂತ ಹೇಳಿ ಜನರ ಜೊತೆ ಸೇರಿ ಪ್ರತಿಭಟನೆ ಮಾಡಿದಂಥವ್ರು. ಸೊ ಹಾಗಾಗಿ ಅವರು ಇಷ್ಟೊಂದು ಜನಾಂದೋಲನಗಳಲ್ಲಿ ಭಾಗವಹಿಸಿದ್ದಾರೆ. ಮತ್ತೆ KPCC ವಕ್ತಾರರಾಗಿ ಬಹಳ ಜನಪ್ರಿಯರು ಕೂಡ ಆಗಿದ್ದಾರೆ. ಪ್ರತಾಪ್ ಸಿಂಹ ಅವರು ಏನೇನು ಬಡಾಯಿ ಕೊಚ್ಕೋತಾ ಇದ್ರು, ಏನೇನು ಸುಳ್ಳು ಹೇಳ್ತಾ ಇದ್ರು, ಅದನ್ನೆಲ್ಲ ಹೊರಗೆ ತಂದಂಥದ್ದು ಲಕ್ಷ್ಮಣ್ ಅವರು. ಸೊ ಮತ್ತೆ ವಿದ್ಯಾವಂತರು. ಸೊ ಹಾಗಾಗಿ ಅವರು ನಮ್ಮೆಲ್ಲ ಕಾರ್ಯಕರ್ತರಿಗೂ ಪರಿಚಯ ಇದ್ದಾರೆ. ಮತ್ತೆ ವಕ್ತಾರರಾಗಿ ಮಾಧ್ಯಮಗಳ ಮೂಲಕ ಅವರು ಜನರು ಕೂಡ ಪರಿಚಯ ಆಗಿದ್ದಾರೆ. ಹಾಗಾಗಿ ಅವರು ಪರಿಚಿತ ಮುಖ.
ಸರ್, ಇನ್ ಮುಖ್ಯವಾಗಿ ಕೊನೆಯದು ಒಂದು ಪ್ರಶ್ನೆ ಸರ್, ಈ ಒಂದು ಕ್ಷೇತ್ರ ನೋಡಿದ್ರೆ ತಮಗೆ ಗೆಲ್ತೇವೆ ಅನ್ನೋ ಒಂದು ವಿಶ್ವಾಸ ಇದೆ ಸರ್? ಯಾಕೆಂತ ಹೇಳಿದ್ರೆ ಸಾಕಷ್ಟು ಮೈತ್ರಿಯ ನಾಯಕರುಗಳು ಹಿಂದೆ ಹಿಂದೆ ಬರ್ತಕ್ಕಂಥದ್ದು, ತಂದೆಯವ್ರಿಗೆ ಚಾಲೆಂಜ್ ಮಾಡುವಂಥದ್ದು, ಕ್ಷೇತ್ರದಲ್ಲಿ ಏನು ಮಾಡಿಲ್ಲ ಅಂತಕ್ಕಂಥದ್ದು, ಇದನ್ನೆಲ್ಲ ಒಂದು ಕೂಡ ಪ್ರಶ್ನೆ.
ಈಗ ಯಾವುದೇ ಒಂದು ಚುನಾವಣೆಯಲ್ಲಿ ನಾವು ಹೀಗೆ ಆಗುತ್ತೆ ಅಂತ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಸೆಫಾಲಜಿಸ್ಟು ಅಲ್ಲ, ಆಸ್ಟ್ರಾಲಜರು ಅಲ್ಲ. ಬಟ್ ಆದರೆ ನಮಗೆ ಒಂದು ಫೀಲಿಂಗ್ ಇರುತ್ತೆ, ಇಂಟ್ಯೂಷನ್ ಅಂತ ಬರುತ್ತೆ ನಾವು ಪ್ರಚಾರ ಮಾಡ್ಬೇಕಾದ್ರೆ ಜನರ ರೆಸ್ಪಾನ್ಸ್ ನೋಡಿ. ನನಗೆ ಜನರ ರೆಸ್ಪಾನ್ಸ್ ನೋಡಿದ್ರೆ ಖಂಡಿತ ನಾವು ಇಲ್ಲಿ ಗೆಲ್ಲೋ ಸಾಧ್ಯತೆ ಬಹಳ ಇದೆ ಅಂತ ಅನ್ಸ್ತಾ ಇದೆ. ಹಾಗೆ ಗೆಲ್ಲೋ ವಿಶ್ವಾಸ ಇದೆ.
ಇದು ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರ ಮಾತುಗಳು. ಮುಖ್ಯವಾಗಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಮತಯಾಚನೆಗಿಳಿದಿರುವಂತಹ yatindra siddaramaiah ತಮ್ಮ ಅಭ್ಯರ್ಥಿ m lakshman ಅವರನ್ನ ಗೆಲ್ಲಿಸುವಂತಹ ನಿಟ್ಟಿನಲ್ಲಿ ನಾವೀಗಾಗಲೇ ಇಡೀ ಕ್ಷೇತ್ರವನ್ನ ಸಂಚಾರ ಮಾಡ್ತಾ ಇದ್ದೇವೆ. ಜನ ಕೂಡ ಅದೇ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಬಾರಿ ನಾವು ಗೆಲ್ಲುವಂತಹ ಎಲ್ಲ ವಿಶ್ವಾಸ ಇದೆ ಅನ್ನುವ ಒಂದು ವಿಶ್ವಾಸದ ಮಾತುಗಳು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಪುನೀತ್, TV5 Mysuru.